ಇವತ್ತು ನಾವು ತುಮಕೂರು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ಸೊ ಇದಕ್ಕೆ ಇದಕ್ಕೆ ಸಹಕಾರವಾಗಿ ಬಂದಿರತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಮತ್ತು ಸುದ್ದಿಗಾರರಿಗೂ ಮತ್ತು ಟಿ ವಿ ಮತ್ತು ಚಾನಲ್ ಎಲ್ಲ ನನ್ನ ಸ್ನೇಹಿತರಿಗೂ ನಾನು ನ- ನಮಸ್ಕಾರಗಳನ್ನ ಮತ್ತು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇದರ ಜೊತೆಗೆ ಇವತ್ತು ಈ ಒಂದು ಸುದ್ದಿಗೋಷ್ಠಿಗೆ ಬಂದಿರತಕ್ಕಂಥ ನಮ್ಮ ಪಕ್ಷದ ಹಿರಿಯ ಮುಖಂಡರಾಗ್ತಕ್ಕಂಥ ರಾಜ್ಯ ಆ, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಆಗ್ತಕ್ಕಂಥ ಶೌಕತ್ ಅವರು ಕೂಡ ಇಲ್ಲಿ ಆ, ಬಂದಿದ್ದಾರೆ. ಆಮೇಲೆ ಅಹಿಂದ ಘಟಕದ ರಾಜ್ಯಾಧ್ಯಕ್ಷರಾಗ್ತಕ್ಕಂಥ ಬ ಎನ್ ಬಸವರಾಜ್ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಸೊ ಅವರಿಗೂ ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಸೊ ಅದೇ ಸ ಅದೇ ತರ ಆ, ರಾಜ್ಯ ಮಹಿಳಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗ್ತಕ್ಕಂಥ ಮುಬೀನಾ ಅವರು ಕೂಡ ಇಲ್ಲಿ ಆ, ಬಂದಿದ್ದಾರೆ. ಅವರಿಗೂ ಕೂಡ ನನ್ನ ಸ್ವಾಗತ ಬಯಸ್ತಾ ಇದ್ದೀನಿ.
ಏನ ಹೆಸರು?
ಮುಬೀನಾ ಮುಬೀನ್ ತಾಜ್. ಮತ್ತೆ ಅದೇ ತರ ಆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗ್ತಕ್ಕಂಥ ನಮ್ಮ ಲೋಕಶಕ್ತಿ ಪಕ್ಷದ ಆ, ಮುಖಂಡರು ಮತ್ತೆ ಅವರು ಚಂದ್ರಶೇಖರನ್ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅವರು ಕೂಡ ನಾನು ಸ್ವ- ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೂ ತುಮಕೂರು ಮಹಿಳಾ ಜಿಲ್ಲಾಧ್ಯಕ್ಷರಾಗ್ತಕ್ಕಂತಹ ಅನುಸೂಯಮ್ಮ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅವರು ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಸೊ ಯುವ ನಾಯಕ ಆಗ್ತಕ್ಕಂಥ ತುಮಕೂರು ಜಿಲ್ಲಾ ಅಧ್ಯಕ್ಷರು, ಯುವ ನಾಯಕರು ಮತ್ತು ಯುವ ಜಿಲ್ಲಾಧ್ಯಕ್ಷರಾಗ್ತಕ್ಕಂಥ ಕಾರ್ತಿಕ್ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಸೊ ಇವರೆಲ್ಲರಿಗೂ ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಹತ್ತು ಜನ ಒಂದು ಅಭ್ಯರ್ಥಿಗಳನ್ನ ಬೆಂಗಳೂರಿನಲ್ಲಿ ಅನೌನ್ಸ್ ಮಾಡಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ ರಾಜ್ಯ ಮಟ್ಟದಲ್ಲಿ. ಸೊ ಅದರಲ್ಲಿ ನಾನು ಕೂಡ ತುಮಕೂರು ಆ, ಲೋಕಸಭಾ ಅಭ್ಯರ್ಥಿಯಾಗಿ ಕೂಡ ಆಯ್ಕೆ ಆಗಿದ್ದೀನಿ. ಸೊ ಆ ಒಂದು ಸಂತೋಷದ ಸುದ್ದಿಯನ್ನು ನಾನು ನಿಮ್ಮ ಮುಂದೆ ಇವತ್ತು ಹಂಚ್ಕೊಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ಸುದ್ದಿಗೋಷ್ಠಿನ ಕರೆದಿದ್ದೀನಿ. ಸೊ ಇವತ್ತು ಹಂಚ್ಕೊಂಡು ಇವತ್ತು ನಿಮ್ಮ ಜೊತೆಗೆಲ್ಲ ಎಲ್ಲ ಒಂದು ಏನು ನಮ್ಮ ಹಿತೈಷಿಗಳು ಸಹ ಫ್ರೆ- ಸ್ನೇಹಿತರು ಮತ್ತೆ ನಮ್ಮ ಪಕ್ಷದ ಬೆಂಬಲಿಗರು, ಆಮೇಲೆ ಎಲ್ಲ ಪ್ರತಿಯೊಬ್ಬರು ಕೂಡ.
ಎಷ್ಟು ಸೀಟ್ ಘೋಷಣೆ ಆಗಿದೆ ಸರ್ ರಾಜ್ಯದಲ್ಲಿ? ಈಗ ಪಟ್ಟಿ ಎಷ್ಟಿದೆ ನಿಮ್ಮ ಲೋಕಶಕ್ತಿ ಪಕ್ಷ ಪಕ್ಷದಿಂದ ಎಷ್ಟು ಸೀಟು?
ಸರ್, ಈಗ ನಾವು ಹತ್ತು ಜನ ಮೊದಲ ಪಟ್ಟಿ ಅಂತ ರಿಲೀಸ್ ಮಾಡಿದ್ದೀವಿ. ಆ ಮೊದಲ ಪಟ್ಟಿಯಲ್ಲಿ ನಮ್ದು ಕೂಡ ಒಂದು ಇದೆ.
ಹಾಂ.
ಸೊ ಇನ್ನೂ ಹತ್ತು ಜನಕ್ಕೆ ನಾವು ಆ, ಎರಡನೇ ಪಟ್ಟಿಯನ್ನ ಬಿಡುಗಡೆ ಮಾಡ್ತೀವಿ. ಸೊ ಅದಕ್ಕೆ ಅಭ್ಯರ್ ಅರ್ಹ ಮಾಡ್ತಾ ಇದ್ದೀವಿ. ಸೊ ಅದು ಮುಂದಿನ ದಿನಗಳಲ್ಲಿ ನಾವು ಆ, ಘೋಷಣೆ ಮಾಡ್ತೀವಿ ಸರ್. ಇನ್ನೂ ಹತ್ತು ಜನ ಅಭ್ಯರ್ಥಿಗಳನ್ನ ಲೋಕಶಕ್ತಿ ಪಕ್ಷದಿಂದ ನಾವು ರಾಜ್ಯ ಮಟ್ಟದಲ್ಲಿ ಹಾಕ್ತಾ ಇದ್ದೀವಿ.
ಎಲ್ಲೆಲ್ಲಿ ನಿಲ್ಲಿಸ್ಬೇಕು ಅಂತ ನೆಕ್ಸ್ಟ್ ಈಗ ಹತ್ತೆಯಲ್ಲಿ, ನೆಕ್ಸ್ಟ್ ಹತ್ತೆಯಲ್ಲಿ?
ಸರ್, ಇವಾಗ ನಾವು ಮಂಡ್ಯ ಮಂಡ್ಯದಿಂದ ಎನ್ ಬಸವರಾಜ್ ಅಂತ ಹೇಳ್ಬಿಟ್ಟು ಹಾಕಿದ್ದೀವಿ. ತುಮಕೂರಿಂದ ಲೋ ಆ, ರಂಗನಾಥ್ ಆರ್ ಎಸ್ ನಾನು ನಿಲ್ತಾ ಇದ್ದೀವಿ ಅಭ್ಯರ್ಥಿ.
ಅಲ್ಲ, ಒಂದು ಪ್ರೆಸ್ ನೋಟ್ ಏನಾರ ಇದ್ರೆ ಕೊಡ್ರಿ ಅಲ್ಲ. ಎಷ್ಟು ಏನು ಬಿಡುಗಡೆ ಮಾಡಿದ್ದೀರಿ?
ಸರ್,
ಲೀಸ್ಟ್ ಬಿಡುಗಡೆ ಆಗಿದೆ, ಅದನ್ನು ಕೊಟ್ಬಿಡಿ
ನಾಳೆ
ಅದು ಒರಿಜಿನಲ್
ಅವರಿಗೆ.
ಸುಬ್ರಹ್ಮಣ್ಯ ಕೂತ್ಕೊಳ್ಳೋದಿರಪ್ಪ.
ರಂಗನಾಥ್.
ಒಂದು
ಕೊಡ್ತೀವಿ, ಕೊಡ್ತೀವಿ.
ಆ ಚಾಮರಾಜನಗರಕ್ಕೆ ಲೋಕೇಶ್ ಎನ್ ಅಂತ ಹೇಳ್ಬಿಟ್ಟು, ಆಮೇಲೆ ಇದು ಬೆಂಗಳೂರು ಗ್ರಾಮಾಂತರಕ್ಕೆ ಶರತ್ ಅಂತ ಹೇಳ್ಬಿಟ್ಟು ಸರ್, ದಾವಣಗೆರೆ ಜಿಲ್ಲೆಗೆ ಬ ಬಸವರಾಜ್ ಅಂತ ಹೇಳ್ಬಿಟ್ಟು, ಬಸವರಾಜ್ ಎಮ್ ಎನ್ ಅಂತ ಹೇಳಿ.
ಕ್ಯಾಮ್ರಾ ಹೇಳ್ತೀರಾ?
ಆಮೇಲೆ ಇದು ಚಿತ್ರದುರ್ಗ ಗ್ರಾ ಜಿಲ್ಲೆಗೆ ಲೋಕಸಭಾ ಕ್ಷೇತ್ರಕ್ಕೆ ರೂಪಾ ಎಸ್ ಅಂತ ಹೇಳ್ಬಿಟ್ಟು ಮಹಿಳಾ ಮಹಿಳೆಯರನ್ನ ನಾವು ನೇಮಕ ಮಾಡಿದ್ವಿ. ಸೊ ಅದೇ ಥರ ಚಾಮರಾಜನಗರಕ್ಕೆ ಲೋಕೇಶ್ ಅಂತ ಹೇಳ್ಬಿಟ್ಟು, ಮಂಡ್ಯ ಮೈಸೂರು ಮತ್ತು ಕೊಡಗು ಕ್ಷೇತ್ರಕ್ಕೆ ಚಂದ್ರಶೇಖರ್ ವಿ ಸ್ಥಾವರಮಠ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷರನ್ನೇ ಅಲ್ಲಿ ನಾವು ಆಯ್ಕೆ ಮಾಡಿದ್ವಿ. ಸೊ ಇನ್ನೂ ಆಯ್ಕೆ ಮಾಡ್ತಾ ಇದ್ದೀವಿ ಸರ್, ಇನ್ನೂ ಒಂದು ಹತ್ತು ಜನರನ್ನ ಲಿಸ್ಟ್ ಮಾಡ್ತೀವಿ, ಇನ್ನೂ ಹತ್ತು ಜನ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಾನು ನಿಮಗೆ ಕೊಡ್ತೀನಿ, ಕಳಿಸ್ಕೊಡ್ತೀನಿ.
ಹ್ಞೂ, ಹೇಳಿ ಸರ್, ಈಗ ನಿಮ್ಮ ಬಗ್ಗೆ.
ತಾವು ಏನು ಏನಿದೆ ಈ ನಮ್ಮ ಒಂದು ತುಮಕೂರು ಲೋಕಸಭೆಯಲ್ಲಿ ಈಗ ಆಲ್ರೆಡಿ ನಿಮಗೆಲ್ಲ ಗೊತ್ತಾಗಿದೆ. ಸೊ ಇದರಲ್ಲಿ ನಾನು ಒಬ್ಬ ಅಭ್ಯರ್ಥಿಯಾಗಿ ಒಂದು ಪ್ರಬಲವಾಗಿ ನಾನು ಕೂಡ ಇಲ್ಲಿ ಹೋರಾಟ ಮಾಡಿ ಜನರ ವಿಶ್ವಾಸ ಗಳಿಸ್ಕೊಂಡು ಸೊ ಎಲ್ಲರೂ ಮತಗಳನ್ನ ನಾನು ಪಡೆದು ನಾನು ಪಡೆಯುವಂಥ ಒಂದು ನಂಬಿಕೆ ವಿಶ್ವಾಸ ಈಗ ಆಲ್ರೆಡಿ ಇದೆ. ಯಾಕೆ
ಹಿಂದೆ ಯಾವ್ದಾದ್ರು ಚುನಾವಣೆ ಸ್ಪರ್ಧೆ ಮಾಡಿದ ಅನುಭವ ಇದೆಯಾ ಸರ್?
ಆ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿ ನಾನು ಆ ವಿಧಾನಸಭಾ ಕ್ಷೇತ್ರದಿಂದ ನಾನು ಮಧುಗಿರಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದು ಸ್ಪರ್ಧಿಸಿದ್ದೆ ಸರ್.
ಏನು ಓಟ್ ಬಂದಿತ್ತು ಸರ್?
ಆ ಮತಗಳು ಕೊನೆ ಹಂತದಲ್ಲಿ ನಾನು ಸ್ಪರ್ಧಿಸಿದ್ದು, ಸೊ ತುಂಬಾ ಕಮ್ಮಿ ಅನ್ನೋ ಮತಗಳಿಂದ ನಾನು ಇದ್ದೀನಿ. ಅದು ನಿಮಗೆಲ್ಲ ಗೊತ್ತಿದೆ ಅನ್ಸುತ್ತೆ, ಮಧುಗಿರಿ ಇಂದ ಕಂಟೆಸ್ಟ್ ಮಾಡಿದ್ದೆ ಸರ್.
ಈಗ ಮತದಾರರು ತಮ್ಮನ್ನು ಗುರುತಿಸೋದಕ್ಕೆ ಸಾಮಾಜಿಕವಾಗಿ ತಾವು ಏನು ಕಾರ್ಯಕ್ರಮ ಏನಾದರೂ ಮಾಡಿದ್ದೀರಾ ಏನಾದರೂ?
ಹೌದು ಸರ್, ಸಾಮಾಜಿಕವಾಗಿ ಮತದಾರರು ಗುರುತಿಸುವಂತ ಕೆಲಸಗಳು ತುಂಬಾನೇ ಮಾಡಿದ್ದೀನಿ. ಅದೆಲ್ಲ ಈಗ ನಿಮ್ಗೆ ಆಲ್ರೆಡಿ ನಾನು ಪ್ರೊಫೈಲ್ ಕೊಟ್ಟಿದ್ದೀನಿ. ಅದಲ್ಲದೆ ಈಗ ನಾನು ನಿಮ್ಮ ಹತ್ರ ಹೇಳ್ತೀನಿ ಏನಂತ ಅಂದ್ರೆ, ಇವತ್ತು ಏನು ಉದ್ಯೋಗ ನಿರುದ್ಯೋಗ ಅನ್ನೋದು ತಾಂಡವಾಗ್ತದೆ. ಆ ನಿರುದ್ಯೋಗನ ಹೋಗಲಾಡ್ಸೋಕ್ಕೋಸ್ಕರ ಇವತ್ತು ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ನಾನು ಆ ಉದ್ಯೋಗ ಅವಕಾಶನ ಕಲ್ಪಿಸ್ಕೊಟ್ಟಿದ್ದೀನಿ. ನನ್ನ ಹತ್ರ ಹಣ ಕೆಲಸ ಬೇಕು ಅಂತ ಬಂದವರಿಗೆಲ್ಲ ನಾನು ಸೊ ಬಂದಿರೋಂಥವ್ರಿಗೆ ಅರ್ಹ ಅವ್ರಿಗೆ ಇಂಟರ್ವ್ಯೂ ಮಾಡಿ ಕೆಲವೊಂದು ಕಂಪ್ನಿಗಳಲ್ಲಿ ಕೂಡ ಕೆಲಸ ಕೊಡ್ಸಿದ್ದೀನಿ. ಕೆಲವೊಂದು ವಿದ್ಯಾರ್ಥಿಗಳಿಗೆ ನಾನೇ ತರಬೇತಿನೂ ಕೂಡ ಕೊಟ್ಟಿದ್ದೀನಿ. ಸೊ ಅಂಥ ಮಕ್ಕಳಿಗೆ ಆಲ್ರೆಡಿ ಚೆನ್ನಾಗಿ ಒಳ್ಳೆ ಸಂಬಳ ದುಡ್ದು ಇವತ್ತು ಅವ್ರ ಕುಟುಂಬನ ನಿರ್ವಹಣೆ ಮಾಡೋಂಥ ಶಕ್ತಿ ಆ ಮಕ್ಳಿಗೆ ಬಂದಿದೆ ಸರ್.
ಯಾವ ಯಾವ ವಿಷಯದಲ್ಲಿ ಸರ್ ತರಬೇತಿ
ಇಲ್ಲ, ನಿಮ್ದು ನಿಮ್ಮದು ವೃತ್ತಿ ವ್ಯವಹಾರ ಏನು?
ಸರ್
ತರಬೇತಿ ಯಾವ ವಿಷಯದಲ್ಲಿ?
ನಿಮ್ಮದು ವೃತ್ತಿ ವ್ಯವಹಾರ ಏನು ಅಂತ?
ಈಗ ನೀವು ಸಿ ಎ ಮಾಡಿರೋದು ನೀ ಅಲ್ಲ, ಏನು ಈಗ ಬಿ ಕಾಮ್ ಅಂದರೆ ಆ ಥರದ್ದು ಇರುತ್ತೆ, ಅಕೌಂಟ್ಸು ಮತ್ತು ಆ ಥರದ್ದು.
ಆ C A pursuing sir, complete ಆಗಿಲ್ಲ ಬ್ರಾಕೆಟ್. ಹೌದು.
ನೀವು ಯಾವ ಥರ ಟ್ರೈನಿಂಗ್ ಕೊಟ್ಟಿದ್ದೀರಿ ಮಕ್ಕಳಿಗೆ?
So B com
job ತಗೊಂಡಿರೋರು ಯಾವ ಟ್ರೈನಿಂಗ್ ಮಾಡಿದ್ದಾರೆ?
training B com ಮಕ್ಳಿಗೂ ಕೂಡ ಕೊಟ್ಟಿದ್ದೀವಿ. ಬಿ ಕಾಮು ಸಿ ಎ ಮತ್ತೆ ಆಮೇಲೆ ಎಂ ಬಿ ಎ ಮಕ್ಳಿಗೂ.
ಹ್ಞೂ.
ಅದಲ್ಲದೆ ಕೆಲವೊಂದು ಏನು ಈ ಅಡ್ವಾನ್ಸ್ ಎಕ್ಸೆಲ್, ಬೇಸಿಕ್ ಎಕ್ಸೆಲ್ ಅಂತ ಟ್ರೈನಿಂಗು ಕೂಡ ಬೇರೆ ವಿಭಾಗದ ಮಕ್ಕಳು ಅಂದರೆ ನಾನ್ ಕಾಮರ್ಸ್ ಸ್ಟೂಡೆಂಟ್ಸ್ಗೂ ಕೂಡ ನಾನು ಕೊಟ್ಟಿದ್ದೀನಿ ಸರ್ ಟ್ರೈನಿಂಗು. ಸೊ ಅದು ಕೂಡ ಟ್ರೈನಿಂಗ್ ಕೊಟ್ಟಿದ್ದೀನಿ
ಅಲ್ಲ, ನಿಮ್ದೇನು ವೃತ್ತಿ ವ್ಯವಹಾರ ಏನು?
ಸರ್. ನಾನು ಪ್ರೊಫೆಷನಲ್ ವೃತ್ತಿಪರ ನಾನು ಒಬ್ಬ ಲೆಕ್ಕ ಪರಿಶೋಧಕನಾಗಿ ಲೆಕ್ಕ ಪರಿಶೋಧಕ ಆಗಿಲ್ಲ.
ಹ್ಞೂ.
ಸೊ ಒಂದು ಹಣಕಾಸಿನ ಸಲಹೆಗಾರನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಸರ್.
Tax consultant.
ಆ ಟ್ಯಾಕ್ಸ್ ಕನ್ಸಲ್ಟೆಂಟ್ ಆಗಿ ನಾನು ಸೇವೆ ಮಾಡ್ತಾ ಇದ್ದೀನಿ. ಸುಮಾರು ಒಂದು ಹತ್ತರಿಂದ ಹನ್ನೆರಡು ವರ್ಷಗಳಿಂದ ಮಾಡ್ತಾ ಇದ್ದೀನಿ ಸರ್.
ಅವಾಗ ಮಾತಾಡ್ತಾ ಇದ್ದೀನಿ ಸರ್, ರಾಜ್ಯಾಧ್ಯಕ್ಷ.
ಈಗ ನೀವು ಗೆಲುವಿಗೆ ಏನೇನು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀರಾ? ನಿಮ್ಮ ಎದುರಾಳಿಗಳನ್ನ ಎದುರಿಸಲಿಕ್ಕೆ ನಿಮ್ಮ ಹತ್ರ ಏನೇನು ಅಸ್ತ್ರಗಳಿವೆ?
ಸರ್, ನನ್ನ ಮೊದಲನೇ ಅಸ್ತ್ರ ನನ್ನ ಮತದಾರರು. ನನ್ನ ಮತದಾರರಿಗೆ ನಾನು ಆಲ್ರೆಡಿ ಆ ವಿಶ್ವಾಸ ಗಳಿಸ್ಕೊಂಡಿದ್ದೀನಿ. ಏನಕ್ಕಂತ ಅಂದ್ರೆ ಇವತ್ತು ಆ ಪ್ರತಿ ಪಕ್ಷಗಳು ಏನಿದಾವೆ ಈಗ ಎದುರಾಳಿ ಪಕ್ಷಗಳು ಇವತ್ತು ಅದೆಲ್ಲ ನಿಮ್ಗೆ ಗೊತ್ತಿದೆ. ಸೊ ಅವರೆಲ್ಲ ಇವತ್ತು ಏನು ಪ್ರಬಲವಾಗಿ ಓಡಾಡ್ತಾ ಇದ್ದಾರೆ, ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು, ಈ ಥರ ಎಲ್ಲ ನಡೀತಾ ಇದೆ ಸರ್ಕಾರದಲ್ಲಿ. ಆದ್ರೆ ಜನರು ಇವತ್ತು ಯಾರೋ ನನ್ನಂತ ಯುವ ನಾಯಕರನ್ನ ಬೆಂಬಲಿಸಿ ಗೆಲ್ಲಿಸ್ತಾರೆ, ಮತ್ತೆ ನಮ್ಮಂತ ಯುವ ನಾಯಕರನ್ನ ಒಂದು ಈ ಒಂದು ಲೋಕಸಭಾ ಚುನಾವಣೆಗೆ ಮುಂದೆ ತರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ಸರ್, ನನ್ನ ದೃಢವಾದ ನಂಬಿಕೆ ಇದೆ.
ಈಗ ಹಾಲಿ ಕ್ಷೇತ್ರದಲ್ಲಿರುವಂಥ ಚುನಾವಣಾ ಅಭ್ಯರ್ಥಿಗಳಿಗೂ ನಿಮಗೂ ಏನು ಡಿಫರೆನ್ಸು? ಯಾಕೆ ಜನ ನಿಮ್ಮನ್ನು ಗೆಲ್ಲಿಸ್ಬೇಕು?
ಜನ ಏನಕ್ಕೆ ನಮ್ಮನ್ನೇ ಗೆಲ್ಲಿಸ್ಬೇಕು, ನನ್ನನ್ನೇ ಗೆಲ್ಲಿಸ್ಬೇಕು ಅಂತ ಅಂದ್ರೆ ಸರ್, ಈಗ ಎಲ್ಲ ನಮ್ಮ ಆ ಈಗ ಇರೋಂಥ ಅಭ್ಯರ್ಥಿಗಳು ಕೆಲವು ಎಲ್ಲರೂ ಕೆಲವ್ರು ಇದ್ದಾರೆ, ಅವರೆಲ್ಲ ನಿಮ್ಗೆ ಗೊತ್ತಿದೆ, ಅವರೆಲ್ಲ ತುಂಬಾ ಹಿರೀಕರು. ಅವರು ಈಗ ಏನಂತ ಅಂದ್ರೆ ನಮ್ಮಂತ ಯುವ ನಾಯಕರನ್ನ ಮುಂದೆ ತಂದು ನಿಲ್ಲಿಸ್ಬೇಕು, ನಮ್ಮಂತವ್ರಿಗೆ ಪ್ರೋತ್ಸಾಹ ಮಾಡಿ ಉತ್ತೇಜನ ಕೊಡ್ಬೇಕು ಅಂತ ನಾನು ಅವರಲ್ಲೂ ಕೂಡ ನಾನು ಬೇಡಿ ಆಶೀರ್ವಾದ ಕೇಳ್ತೀನಿ. ಯಾಕಂದ್ರೆ ಈಗ ನಮ್ ನಮ್ಮಂತ ಯುವ ನಾಯಕರು ಬಂದ್ರೆ ಅಟ್ಲಿ ಈಗ ಕೊನೆ ಪಕ್ಷ ಈಗ ನಮ್ಮಲ್ಲಿ ಒಂದು ಇರ್ತಕ್ಕಂಥ ಒಂದು ಈ ಒಂದು ಸಿಚುಯೇಷನ್ಗೆ ಏನ್ ಮಾಡ್ಬೇಕು, ಇವತ್ತು ಒಂದು ಶಿಕ್ಷಣ ಇರ್ಬೋದು, ಒಂದು ಒಂದು ಆರೋಗ್ಯದ ವಿಚಾರದಲ್ಲಿ ಇರ್ಬೋದು, ಒಂದು ಮೂಲಭೂತ ಸೌಕರ್ಯಗಳ ವಿಚಾರದಲ್ಲಿ ಇರ್ಬೋದು, ಇಲ್ಲ ಒಂದು ಟೆಕ್ನಾಲಜಿ ಬಗ್ಗೆ ಇರ್ಬೋದು, ಮತ್ತೆ ಒಂದು ಕೃಷಿ ಬಗ್ಗೆ ಏನು ಅಂತ ಹೇಳ್ತಾರೆ ಅಂದ್ರೆ ಹೈಟೆಕ್ ಕೃಷಿ ಬಗ್ಗೆ ಇರ್ಬೋದು, ಇಂಥದ್ರ ಬಗ್ಗೆ ಎಲ್ಲ ನಾವು ಸುಮಾರು ಕಡೆ ತಿಳ್ಕೊಂಡಿರ್ತೀವಿ. ಈಗ ನಮ್ಗೊಂಥರ ಅಭ್ಯಾಸ ಆಗ್ಬಿಟ್ಟಿದೆ ನಮ್ಗೆ ಜನರ ಜೊತೆ ಈಗ ಈ ಒಂದು ಕೆಲಸಗಳು ಮಾಡ್ಕೊಂಡು. ಈಗ ಹಿರೀಕರಿಗೆ ಅವ್ರು ಆರಾಮಾಗಿ ಮನೆಗಿರೋಂಥ ಒಂದು ಸಮಯಗಳು. ಸೊ ಆದ್ರೂ ಕೂಡ ಅವ್ರು ಇವತ್ತು ಒತ್ತಾಯ, ಕೆಲವೊಂದು ಒತ್ತಾಯದ ಮೇಲೆ ಅವ್ರು ಬಂದು ಕಣಕ್ಕೆ ಇಳಿತಾ ಇದ್ದಾರೆ. ಬಟ್ ಆದ್ರಿಂದ ನಮ್ಗೆ ಸೂಕ್ತ ಅನ್ನಿಸ್ತಾ ಇಲ್ಲ. ನಮ್ಮಂತವ್ರಿಗೆ ಜನ ವಿಶ್ವಾಸ ಕೊಟ್ಟು ಗೆಲ್ಲಿಸ್ತಾರೆ, ಬೆಂಬಲಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ಸರ್, ಅಚಲವಾದ ನಂಬಿಕೆ ಇದೆ ಸರ್. ಇಲ್ಲ ಸರ್, ನಾವು ಇವತ್ತೇನು ಒಂದು ಕಾವೇರಿ ಹೋರಾಟದಲ್ಲೂ ಕೂಡ ನಾವು ನೀರಾವರಿ ಕಾವೇರಿ ಹೋರಾಟದಲ್ಲೂ ಕೂಡ ಭಾಗಿಯಾಗಿ ನಾವು ಹೋರಾಟ ಇಲ್ಲ ಸರ್, ಏನು ಅದು ನಿಮಗೂ ಗೊತ್ತಿದೆ.
ಹೆಂಗ್ ಸುದ್ದಿ ಮಾಡೋದು?
ನಮ್ಮಂತವ್ರು ಅಲ್ಲ, ನಮ್ಮಂತ ಸಣ್ಣ ಪಕ್ಷನ ಗುರುತಿಸೋ ಅಂತ ಮಾಧ್ಯಮ ಮಿತ್ರರು ಕೂಡ ನಾವು ಬಂದಿಲ್ಲ ಸರ್.
ಸಪ್ರೇಟಾಗಿ ತಗೋಬೇಕು.
ಇವತ್ತು ಎಲ್ಲರೂ ಕೂಡ ಸಹ ಸಹಕಾರ ಮಾಡ್ತಾ ಇದ್ದೀರಾ. ಈ ಮುಂದಿನ ದಿನಗಳಲ್ಲಿ ಖಂಡಿತ ನಾವು ಹೋರಾಟ ಮಾಡಿಕೊಂಡು ಸಾಮಾ ಜನರ ಸಾಮಾಜಿಕ
ರಂಗನಾಥ್ ಅವರೇ, ತುಮಕೂರು ತುಮಕೂರು ನಗರದ ವಿಚಾರವಾಗಿ ಯಾವತ್ತನ್ನ ಏನೇನ ಸೇವೆ ಮಾಡಿದ್ದೀರಾ?
ನನ್ನೆ ಐನೂರ ಐವತ್ತು.
ತುಮಕೂರಿಗೆ ಸಂಬಂಧಪಟ್ಟಂತೆ ಏನಾರ ಸೇವೆ ಮಾಡಿದ್ದೀರಾ ನೀವು ಯಾವ್ದಾರ ಕೆಲಸ?
ಜನಪರ ಸೇವೆ.
ಸರ್, ನಾನು ಹೆಚ್ಚಿನದಾಗಿ ಏನು ಒಂದು ಉದ್ಯೋಗ ಸಮಸ್ಯೆ ಉದ್ಯೋಗ ಸಮಸ್ಯೆ ನಿವಾರಣೆ ಮಾಡೋದಕ್ಕೂ, ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡೋಕ್ಕೋಸ್ಕರ ಮೊದಲ ಆದ್ಯತೆ ನಮ್ಮ ತುಮಕೂರಿನ ತುಮಕೂರು ಜಿಲ್ಲೆಯವ್ರು ಯಾರೇ ಬಂದರೂ ಕೂಡ ನನ್ನ ಹತ್ರ ಕೆಲಸ ಬೇಕು ಅಂತ ಅಂದವ್ರಿಗೆ ನಾನೇ ಇಂಟರ್ವ್ಯೂ ಮಾಡಿ ಕೆಲವೊಂದು ಕಂಪ್ನಿಗಳಲ್ಲಿ ಕೆಲಸಕ್ಕೆ ಕೂಡ ಜಾಯಿನ್ ಮಾಡಿಸಿ ಮ ಕೆಲಸ ಮಾಡ್ತಾ ಇದ್ದಾರೆ ಸರ್. ಇವತ್ತು ಕೂಡ ಮಕ್ಕಳು ಸುಮಾರು ಜನ ಇದ್ದಾರೆ ಆ ಥರದವರು. ಸೊ ಮಾಡಿದ್ದೀನಿ ಮೊದಲನೇದು. ಯಾಕಂದ್ರೆ ಒಂದು ಉದ್ಯೋಗ ಅನ್ನೋದೊಂದು ಸೃಷ್ಟಿ ಆಯಿತು ಅಂದ್ರೆ ಆ ಮನುಷ್ಯ ಆ ಮ- ಆ ವಿ- ಆ ಮನುಷ್ಯ ತನ್ನ ಕುಟುಂಬ ಪರಾವಲಂಬಿ ಆಗ್ದೇನೆ ಕೂಡ ಅವರು ಅಭಿವೃದ್ಧಿ ಮಾಡ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನಾನು ಮಾಡಿದ್ದೀನಿ ಸರ್ ಒಂದು.